ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಾಹಸ ವಿಷ್ಣುವರ್ಧನ್ ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೆ ಹಾಗಾಗ ಮೀಟ್ ಮಾಡಿ ಕಾಫಿ ಕುಡೀತ ಹಾರ್ಟೆ ಹೊಡಿಯೋದು ಒಂದಿನ ಸಾರ್ ಫೋನ್ ರಮೇಶ್ ಏನು ಮಾಡ್ತಿದ್ದೀರಾ ಶೂಟಿಂಗ್ ಇದೆಯಾ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಏನು ಸರ್ ಅದೇದು ಫಿಲಮ್ ರಿಲೀಸ್ ಆಗಿದೆ ಅಂತಲ್ಲ ನೋಡಿದ್ರ ಯಾವ ಸರ್ ಅದರ ಕನ್ನಡ ಫಿಲ್ಮ್ ಸೂಪರ್ ಇಟ್ಟಿದ್ದಲ್ಲವಾ ಹಾಂ ಹೌದು ಸರ್ ಹೌದು ಸರ್ ನನ್ನ ನೋಡಿಲ್ಲ ಸರ್ ಹಾಂ ಓಕೆ ಕೆಲಸ ಮಾಡಿ ಆ ಫಿಲಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಏನು ಮಾತಾಡೋಣ ಅಂದರು ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರ್ಗೆ ಹೋಗಿ ಆ ಫಿಲ್ಮ್ ನಾ ನೋಡಿ ಆಗಿತ್ತು ಫಿಲ್ಮು ಸಾರ್ ಮನೆಗೆ ಕಾಫಿ ಕುಡಿತಾ ಇದ್ರಿ ಹಾಂ ಹೆಂಗಿತ್ತು ಫಿಲಮು ಅಂದರು ಚೆನ್ನಾಗಿತ್ತು ಸರ್ ಏನು ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಆಮೇಲೆ ಎಲ್ಲ ಚೆನ್ನಾಗಿದೆ ಸರ್ ಯಾರೋ ಹೊಸಬರೆಲ್ಲ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಮಾಡಿದಾರೆ ಸರ್ ಯಾರು ಚೆನ್ನಾಗಿ ಮಾಡಿರೋದು ಸರ್ ಒಬ್ಬ ಹುಡುಗ ಸರ್ ಅದೇ ಧಾರವಾಡ ಆ್ಯಕ್ಸಿಡೆಂಟ್ ಇದೆ ಸರ್ ಆ ಹುಡುಗ ತುಂಬ ಚೆನ್ನಾಗಿ ಮಾಡಿದಾನೆ ಸರ್ ಹಾಂ ಯಾರು ಅವ್ರಿಗೇನು ಹೆಸರು ಅನ್ ಅನಿರುದ್ ಸಂತೆ ಅ ಎಸ್ ಸರ್ ಅನಿರುದ್ ಜಾತ್ಕರ್ ಸರ್ ಹಾಂ ಚೆನ್ನಾಗಿ ಮಾಡಿದರಾ ತುಂಬ ಚೆನ್ನಾಗಿ ಮಾಡಿದಾರೆ ಸರ್ ಒಳ್ಳೆ ಭವಿಷ್ಯ ಇದೆ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿ ಏನಾಗಿ ಇನ್ನೂ ಸಣ್ಣ ಉತ್ತರ ಹೇಳ್ತಾ ಇದ್ದೀನಿ ಅವರು ಅವರ ಬಾವಿ ಅಳಿಯ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಆಮೇಲೆ ಗೊತ್ತಾಯ್ತು ಕೀರ್ತಿ ಕೀರ್ತಿ ಇಸ್ ಅಪೋಸ್ ಅಪ್ಪ ವಿಷ್ಣು ಸರ್ ಮನೇಲಿ ಹೋದಾಗಲ್ಲ ನನ್ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅನಿ ಆ ಚಿತ್ರ ಅನ್ನೋ ಚಿತ್ರದಲ್ಲಿ ಅದ್ಭುತವಾದಂತ ಮಾಡದಂತ ಇಷ್ಟು ರಿಮೆಂಬರ್ ದಟ್ ಅನಿ ಅವತ್ತಿಂದ ಅನಿರುದ್ಧ ಕೀರ್ತಿ ಅಂಡ್ ವಂಡರ್ಫುಲ್ ಕಿಡ್ಸ್ ನಮ್ ಜ್ಯೇಷ್ಠ ಶ್ಲೋಕ ಅವರೆಲ್ಲ ಬೆಳೆದಿರೋದನ್ನೆಲ್ಲ ಕಣ್ಣಾರ ನೋಡಿದೀನಿ ವಿಪಿನ್ ಫ್ರೆಂಡ್ಸ್ ಫಾರ್ ಸಚ್ ಅ ಲಾಂಗ್ ಲಾಂಗ್ ಟೈಮ್ ಇವತ್ತು ಅವರ ಈ ಶಫ್ ನಂಬರ ಟ್ರೈಲರ್ ರಿಲೀಸ್ ಮಾಡೋದು ಬಹಳ ಖುಷಿ ಆಗ್ತದೆ ಏನು ಅಫ್ಕೋರ್ಸ್ ಇದು ಬ್ಲ್ಯಾಕ್ ಕಾಮಿಡಿ ಅಂತ ಹೇಳಿದ್ರು ನನಗೆ ಅನಿ ಟೈಮಿಂಗ್ ಬೈ ಗೊತ್ತಿದೆ ನಾನು ಅವರಿಗೆ ರಾಮ ಶಾಮ ಬಾಮ ಡೈರೆಕ್ಟ್ ಮಾಡಿದ್ದೀನಿ ರಾಮ ಶಾಮ ಬಾಮಾ ಡೈರೆಕ್ಟ್ ಮಾಡಿದಾಗ ಒಂದ್ ಕಡೆ ಕಮಲ್ ಹಾಸನ್ ಇನ್ನೊಂದು ಕಡೆ ಊರು ಈ ಕಡೆ ಶ್ರುತಿ ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡಬೇಕು ಸೊ ನಾನು ಬೇಕಾಗಿರೋ ಆಕ್ಟರ್ಗೆ ಪರ್ಫೆಕ್ಟ್ ಕಾಮಿಡಿ ಟೈಮಿಂಗ್ ಇರಬೇಕು ಬಹಳ ನೀಟಾಗಿ ಮಾಡಬೇಕು ಎಕ್ಸ್ಟ್ರಾ ಟೇಕ್ಸ್ ತೊಗೊಳಂಗಿಲ್ಲ ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದರೆ ಅನಿರುತ್ ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು ನೀವೆಲ್ಲರೂ ನೋಡಿದಿರಿ ರಾಮಾ ಶಾಮ ಪಾಮ ನಂತರ ನಾನ್ ಸತ್ಯವಂತ ಮಾಡಿದ ಎಗೈನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ ಅದನ್ನು ಅದ್ಭುತವಾಗಿ ಮಾಡಿದ್ರು ಈಗ ಐ ಆಮ್ ವೆರಿ ಹ್ಯಾಪಿ ಟು ಸೇವ್ ಇಟ್ಸ್ ಬ್ಲಾಕ್ ಕಾಮಿಡಿ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ ಅನಿಗೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಆ್ಯಂಡ್ ಈ ಟ್ರೈಲರ್ ಅನ್ನು ಸರ್ ಇಟ್ಸ್ ಲೈಕ್ ಈಗ ನಾವು ಯಾರೋ ಮೀಟ್ ಮಾಡ್ತಿಲ್ಲ ಹಾಯ್ ಆಮ್ ರಮೇಶ್ ಅವ್ರೆ ನೀವು ಶೇಕ್ ಅನ್ಸರ್ ಮಾಡ್ತಿರಲ್ಲ ಈ ಹ್ಯಾಂಡ್ ಶೇಕ್ ಇದೆಯಲ್ಲ ಆ ಥರ ಒಂದು ಟ್ರೈಲರ್ ಅನ್ನೋದು ಇಟ್ ಇಸ್ ಹೌ ಯು ಇಂಟ್ರೊಡ್ಯೂಸ್ ಯುವರ್ಸೆಲ್ಫ್ ಟು ದ ಆಡಿಯನ್ಸ್ ಇದು ಆಡಿಯನ್ಸ್ಗೆ ಸಿಗುವಂತ ಮೊದಲನೇ ಹ್ಯಾಂಡ್ ಶೇಕ್ ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್ ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೆ ಒಂದು ಟ್ರೈಲರ್ ಇಂದ ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ ಈ ಚಿತ್ರವನ್ನು ನೋಡಬೇಕಾ ನೋಡಬಾರ್ದ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ ಅದನ್ನ ನೋಡಿದಾಗ ಅನ್ಸ್ ನನಗೆ ಏನ್ ಏನ್ ಇಷ್ಟ ಆಗ್ತದೆ ಇವರು ಎಲ್ಲೂ ನೋಡಿ ಇಲ್ಲಿ ನೋಡಿ ಸ್ಮಾಲ್ ಸೆಟ್ ಅಪ್ ಅಂತ ಇದೆ ಆ ಡಿಸೈನ್ ನೋಡಿ ಈ ಫಾಂಟ್ ನೋಡಿ ಎಲ್ಲದ್ರ ಹಿಂದೆ ಯಾರ ಯೋಚನೆ ಮಾಡ್ತಿದ್ದಾರೆ ದರ್ ಇಸ್ ಅ ಮೈಂಡ್ ಬಿಹೈಂಡ್ ಅಂತ ಅನ್ಸುತ್ತೆ ಐ ಥಿಂಕ್ ಇಟ್ಸ್ ಯು ಈ ನೀವು ಕಾಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ ಆ ಥರ ಒಬ್ಬರು ಡೈರೆಕ್ಟರ್ ಬಹಳ ಮುಖ್ಯ ಸಂಬಳಿ ಯು ಅಪ್ಲೈ ದಿಸ್ ಮೈಂಡ್ ಟು ಎವ್ರಿಥಿಂಗ್ ಏನ್ ಅಫ್ ಫಿಲಮ್ ಅದನ್ನ ಅದ್ಭುತವಾಗಿ ಮಾಡಿದ್ದಾರೆ ಅನ್ಸುತ್ತೆ ಆ್ಯಂಡ್ ಟು ಟಾಪ್ ಇಟ್ ಆಲ್ ಎಂಟೈರ್ ಕಾಸ್ಟ್ ಲುಕ್ ಸೋ ನೈಸ್ ಯುವರ್ ಇಂಟ್ರೊಡ್ಯೂಸ್ಡ್ ಅಸ್ ಅ ಸ್ವೀಟ್ ಅಸ್ ಅ ಡೆಸರ್ಟ್ ಅಂಡ್ ಸ್ಪೈಸಿ ಅಸ್ ಇದು ಅಂತ ಇಬ್ರು ಹೀರೋಯಿನ್ಸ್ ಆಗಲಿ ಅನಿ ಆಫ್ ಅವರ್ ಅಡಿ ಟಾಕ್ಟ್ ಅಬೌಟ್ ಇಟ್ கரெக்ட் டெம் கொடுவூசர் மதே இது ஆக மனோரனை ஆகிடி இது இது ಶಿವಮಣಿ ಅವರು ಇವರು ಎಂತ ಶಾರ್ಟ್ಸ್ ಡೈರೆಕ್ಟರ್ ಆಗಿದ್ದ ಕಾಲದಲ್ಲಿ ಶಿವಮೊಗ್ಗಿ ಶಾರ್ಟ್ಸ್ ಬಗ್ಗೆ ಡಿಸ್ಕಶನ್ ಆಗೋದು ಅಷ್ಟು ಅದ್ಭುತವಾದ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದ್ರೆ ಗೊತ್ತಾಯಿತು ಆಲ್ ದರ್ಸ್ ಟು ದಂಟರ್ ಒಳ್ಳೆದಾಗ್ಲಿ ಕೊನೆಗೆ ಏನೇ ಮದುವೆ ಏನೇ ಗ್ರ್ಯಾಂಡ್ನೆಸ್ ಏನೇ ಇರಲಿ ಕೊನೆಗೆ ಊಟ ಚೆನ್ನಾಗಿ ಅಲ್ಲ ಮದುವೆ ಊಟ ಸೂಪರ್ ಅಪ್ಪ ಅಂತ ಹೇಗೆ ಊಟದ ರುಚಿ ಡಿಸೈಡ್ ಮಾಡುತ್ತೋ ಅದೇ ತರ ಕೊನೆಗೆ ಆ ಆ ಚೆನ್ನಾಗಿ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂಥ ಚಿತ್ರ ಆಗಲಿ ಓಪನಿಂಗ್ ಅಲ್ಲಿ ಸರ್ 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 ಒಂದು ನಿಮಿಷ ನೀವು ಮುಂಚೆ ನಿಮ್ಮ ಮೈಂಡಲ್ಲಿ ಚಿದಂಬರದ ಇದೆಯಲ್ಲ ಹಾಂ ಅದನ್ನು ಮೈಂಡ್ಗೆ ಹಾಕಿ ಹೇಳಿ ಆ್ಯಕ್ಚುಲಿ ಓಪನಿಂಗಲ್ಲಿ ಅಲ್ಲೊಂದು ಗಾಡಿ ಎಗ್ರತ್ತಲ್ಲ ಸರ್ ಆ ಕಾರಿಗೆ ಬೀಳುತ್ತೆ ಸರ್ ಸೊ ತಕ್ಷಣ ನಮ್ಮ ಹೀರೋನ್ ಇಂಟ್ರೊಡಕ್ಷನ್ ಬರುತ್ತೆ ಸರ್ ಆಮೇಲೆ